ಇವನು ನಿಜವಾಗ್ಲೂ ಹುಚ್ಚ ಕಣ್ರಿ. ಆದ್ರೆ ಪ್ರೀತಿ ಹುಚ್ಚು, ಸಿನಿಮಾ ಹುಚ್ಚು. ಹೊರನೋಟಕ್ಕೆ ಇವನು ಒರಟ ಆದ್ರೂ ಕೂಡ ಒಳಗೆ ಮಿಡಿಯೋ ಮನಸ್ಸು, ಕರಗೋ ಹೃದಯ. ಇವನ ಮೆದುಳು ಮತ್ತು ನಾಲಿಗೆ ನಡುವೆ ಫಿಲ್ಟ್ರೇ ಇರೋದಿಲ್ಲ. ನೇರವಂತಿಕೆನೇ ಇವನ ಬಲ, ಜೊತೆಗೆ ಬಲಹೀನತೆ. ಇವನನ್ನ ಹುಚ್ಚ ಅನ್ನೋರೆ ನಿಜಕ್ಕೂ ಹುಚ್ಚರು ಕಣ್ರಿ. ಇದೇ ಹೊತ್ತಿನ ಸಮಯ ಸ್ಪೆಷಲ್ ಹುಚ್ಚನಲ್ಲ ವೆಂಕಟ್. ನಾನು ಸೋಮಣ್ಣ ಮಾಚಿಮಾಡ. sandalwood ಕ್ವೀನ್ ರಮ್ಯಾ ಅವರ ಹೃದಯ ಕದ್ದ ಚೋರ ಹಾಗೆಯೇ Huccha Venkat ಸಿನಿಮಾ ಮೂಲಕ ಯೂಟ್ಯೂಬ್ನಲ್ಲಿ ಪ್ರೇಕ್ಷಕರ ಮನಗೆದ್ದಂತಹ ಮಹಾಶೂರ Huccha Venkat ಇವತ್ತು ನಮ್ ಜೊತೆಗಿದ್ದಾರೆ. ಬನ್ನಿ ನೇರವಾಗಿ ಅವ್ರನ್ನ welcome ಮಾಡೋಣ. ಈಗಾಗಲೇ Huccha Venkat ಸಿನಿಮಾ ಆದ ನಂತರ ಸಾಕಷ್ಟು ಒಂದು ಹ್ಯಾಂಗ್ ಓವರ್ ನಲ್ಲಿರುವಂತಹ ವೆಂಕಟ್ ಇವತ್ತು ನಮ್ ಜೊತೆಗೆ ಜಾಯ್ನ್ ಆಗಿದ್ದಾರೆ. ವೆಂಕಟ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
Huccha Venkat ಸಿನಿಮಾದ ನಂತರ ಏನ್ ಮಾಡ್ಕೊಂಡಿದ್ದೀರಿ ಈಗ?
ಇದೇ ಪಾರ್ಟ್ ಟು Huccha Venkat ಸೇನೆ ಅಂತ ಮಾಡಬೇಕು ಅಂತ ಸ್ಕ್ರಿಪ್ಟೆಲ್ಲ ಆಗಿದೆ.
ಹ್ಮ್ ಹ್ಮ್ ಓಕೆ
ಸ್ಟಾರ್ಟ್ ಮಾಡಬೇಕಿತ್ತು ಜನವರಿ ಫಸ್ಟು.
ಓಕೆ
ಸೊ ಇದರಲ್ಲಿ
ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರಿ ನಿಮ್ಮ ಸಿನಿಮಾ Huccha Venkat ಬಗ್ಗೆ. ಆದ್ರೆ ಎಲ್ಲೊಂದ್ ಕಡೆ ನಿಮ್ಮ ನಿರೀಕ್ಷೆಗಳು ಹುಸಿಯಾಗಿದೆ. ಥಿಯೇಟರ್ಗಳಲ್ಲಿ ಜನ ಯಾರು ಕೂಡ ಬಂದು ಸಿನಿಮಾ ನೋಡ್ಲಿಲ್ಲ. ಯಾಕೆ ಬರ್ಲಿಲ್ಲ?
ಅವ್ರಿಗೆ ಯೋಗ ಇರಲಿಲ್ಲ, ಅವ್ರಿಗೆ ಯೋಗ ಇರಲಿಲ್ಲ ನೋಡೋಕ್ಕೆ ಅಷ್ಟು
ಯಾರಿಗೂ ಯೋಗ ಇರಲಿಲ್ಲ.
ಜನರಿಗೆ. ಯಾಕೆಂದು ನೀವು ಕೇಳ್ಬೋದು, ಒಳ್ಳೆಯ ಸಿನಿಮಾ ಬರೋದೇ ಕಷ್ಟ ಅಂತಂದ್ರೆ ಒಳ್ಳೆ ಸಿನಿಮಾ ಬಂದಾಗ ನೀವು ನೋಡಿಲ್ಲ ಅಂದರೆ ನಿಮ್ಗೆ ಯೋಗ ಇಲ್ಲ. ಇವಾಗ ನಾನು ಇಷ್ಟು ಮಾತಾಡ್ತೀನಿ, ನನ್ನ ಸಿನಿಮಾ ಕಚಡ ಇದ್ದರೆ ನಾನು ಮಾತಾಡೋಕ್ಕಾಗುತ್ತಾ? ನಾಳೆ ಮತ್ತೆ ಲೆವೆಲ್ ಕೂರಿಸ್ಬಿಟ್ಟು ನೀವು ಅವತ್ತು ಸಿನಿಮಾ ಚೆನ್ನಾಗಿದೆ ಅಂತ ಹೇಳ್ತಿದ್ರಿ, ಸಿನಿಮಾನೇ ಚೆನ್ನಾಗಿಲ್ಲ ಅಂತಿದ್ರಿ ಅಲ್ವಾ?
ಬಟ್ ಚೆನ್ನಾಗಿರೋ ಸಿನಿಮಾಗಳೆಲ್ಲವೂ ಕೂಡ ಹಂಡ್ರೆಡ್ ಡೇಸ್ ಓಡಿದೆಯಲ್ಲ ಸರ್.
ನನಗೇನೋ ಬ್ಯಾಡ್ ಲಕ್ ಅಷ್ಟು.
ಬಟ್ ಯೂಟ್ಯೂಬ್ನಲ್ಲೂ ಕೂಡ ಸಾಕಷ್ಟು ಜನ, ಯಾವ ಹೀರೋಗೂ ಕೂಡ ನೀವು ಕಡಿಮೆ ಇಲ್ಲ, ಯಾವ ಚಿತ್ರಕ್ಕೂ ಕೂಡ ಕಡಿಮೆ ಇಲ್ಲ, ಅಷ್ಟೊಂದು ಹಿಟ್ಸ್ಗಳು ನಿಮ್ಮ ಚಿತ್ರಕ್ಕೆ ಯೂಟ್ಯೂಬ್ನಲ್ಲಿ ಸಿಕ್ಕಿದೆ. ಏನ್ ಹೇಳ್ತೀರಿ?
ಅದೇ ಅವ್ರು ಹಾಡು ನೋಡಿ ಅಷ್ಟು ಖುಷಿ ಪಟ್ಟಿದ್ದಾರೆ ಅಂದರೆ ಸಿನಿಮಾ ನೋಡಿದರೆ ಇನ್ನೂ ಖುಷಿ ಪಟ್ಟಿರೋರು ಅಲ್ವಾ? ಇವಾಗ ಆಮೇಲೆ ಮನಸ್ಸಿಂದ ಮಾಡಿರೋ ಸಿನಿಮಾ, ದುಡ್ಡು ಹೋಯ್ತು ಬಿಡಿ, ಅದು ಬೇರೆ ವಿಷಯ. ಬಟ್ ಏನೂ ಪಡ್ಕೊಂಡಿಲ್ಲ, ಏನೂ ಕಳ್ಕೊಂಡಿಲ್ಲ.
ನೀವೊಬ್ಬ ಕನ್ನಡದ ಕಂದನಾಗಿ ಸಾಕಷ್ಟು ಕನ್ನಡಕ್ಕೋಸ್ಕರ ನೀವು ಸಿನಿಮಾ ಮಾಡಿದ್ರಿ, ಕನ್ನಡ ಜನತೆಗೋಸ್ಕರ ಸಿನಿಮಾ ಮಾಡಿದ್ರಿ. ಯಾಕೆ ಯಾರು ಕೂಡ ನಿಮ್ಮ ಕೈ ಹಿಡಿಲಿಲ್ಲ ಈ ಸಿನಿಮಾದ ಮೂಲಕ?
ಅದು ಕನ್ನಡಿಗರು ಕೇಳಬೇಕು. ಯಾಕಂದರೆ ನಾನು ಕನ್ನಡದ ಬಗ್ಗೆ ಅಷ್ಟು ಅಭಿಮಾನ ಇಟ್ಟವನು. ಇವಾಗೂ ನಾನು ಯಾಕೆ ಮತ್ತೆ ಕನ್ನಡ ಸಿನಿಮಾನೇ ಮಾಡಬೇಕು? ನಾನು youtube ಸ್ವಲ್ಪ ಫ್ರೆಂಡ್ಸ್ಗಳು, facebook, ನಿಮ್ಮಂಥವ್ರು ಚಾನಲ್ ಅವರು ನನ್ನ ಪ್ರೋತ್ಸಾಹ ಕೊಟ್ಟಿದ್ದವ್ರಿಗೆ, ನಮ್ಮ ಮನೆಯವ್ರಿಗೆ, ಅವ್ರಿಗೋಸ್ಕರ ಕನ್ನಡ ಸಿನಿಮಾ ಮಾಡೋಕೆ ನಮ್ಮ ತಾಯಿ ಕನ್ನಡ ಭಾಷೆ.
ಅಂದ್ರೆ ಇನ್ ಮುಂದೆ ಏನಾದರೂ youtube ಸಿನಿಮಾ ಅಂತ ಏನಾದ್ರು ಮಾಡೋ ಪ್ಲಾನ್ಸ್ ಇದೆ ಹೇಗೆ? ಯೂಟ್ಯೂಬ್ನಲ್ಲಿರುವಂಥ ನಿಮ್ಮ ಫ್ಯಾನ್ಸ್ಗಳಿಗೋಸ್ಕರ ಏನಾದ್ರು ಸಿನಿಮಾ ಮಾಡಿ ಯೂಟ್ಯೂಬ್ನಲ್ಲೇ ಬಿಟ್ಟು ಆ ಥರ ಏನಾದ್ರು ಪ್ಲಾನ್ಸ್ ಇದೆ ಹೇಗೆ?
ಬಟ್ ಏನಂದರೆ ಥಿಯೇಟ್ರಲ್ಲಿ ಒಂದು ಥಿಯೇಟ್ರ್ ಆದರೂ ರಿಲೀಸ್ ಮಾಡಬೇಕು ಅಂತ ಆಸೆ.
ಓಕೆ,
ಬರೀ ಸ್ಮಾಲ್ ಸ್ಕ್ರೀನ್ಗೆ ಹಾಕ್ಕೊಡೋದು Huccha Venkat.
ಅದೊಂದು
ಈಗಾಗಲೇ Facebook ಕೂಡ Huccha Venkat ಸೇನೆ ಈ ಥರ ಬೇರೆ ಬೇರೆ ಫ್ಯಾನ್ ಪೇಜ್ಗಳು ಕೂಡ ಸ್ಟಾರ್ಟ್ ಆಗಿದೆ ನಿಮ್ಮದು. ಸೊ ಖುಷಿ ಆಗ್ತಾ ಇದೆ ಹೇಗೆ?
ಅದೇ ಒಂದು ನೋವಲ್ಲಿ ಸ್ವಲ್ಪ ನೋವು ಕಮ್ಮಿ ಆಗ್ತಾಯಿತ್ತು.
ಓಕೆ,
ನೋವಾಗಿದೆ, ತುಂಬ ನೋವಾಗಿದೆ, ಅದು ಬೇರೆ ವಿಷಯ. ಸಾಯೋ ಮಟ್ಟಕ್ಕಾಗಿದೆ, ಸುಳ್ಳು ಕೇಳಬೇಕು. ಯಾಕಂದರೆ ಬರೀ ಪ್ರೀತಿ ಅನ್ನೋ ವಿಷಯಕ್ಕೆ ನಾನು ಹುಚ್ಚ ಅಂತ ಎಲ್ಲರೂ ಅನ್ಕೊಂಬಿಟ್ಟವ್ರೆ. ಸಿನಿಮಾ ನನ್ನ ಉಸಿರು. ನಮ್ಮ ತಂದೆ ನೋಡಿಕೊಂಡು ಸಿನಿಮಾ ಮಾಡ್ಕೊಂಡು ಜೀವನ ಪೂರ್ತಿ ಇದ್ಬಿಡ್ತೀನಿ. ಸಿನಿಮಾ ಇಲ್ದಿರೋ ಬದುಕೋಕ್ಕಾಗಲ್ಲ. ನನ್ನ ಪ್ಯಾಷನ್ನು ಫ್ಯಾಷನ್ಗೋಸ್ಕರ ಬಂದವನಲ್ಲ. ಒಂದು ಸಿನಿಮಾ ಮೂಲಕನೂ ಜನರನ್ನ ಬದಲಾಯಿಸ್ಬೋದು. ಸಿನಿಮಾ ನೋಡಿ ಜನರ, ನನ್ನ ಸಿನಿಮಾ ನೋಡಿ ಜನರು ಬದಲಾಗ್ತಾರೆ ಅನ್ನೋ ಇಟ್ಕೊಂಡು ಅಂಶಗಳು ಇಟ್ಕೊಂಡು ಸಿನಿಮಾ ಮಾಡೋದು ನಾನು. ಸುಮ್ಮನೆ ನಾನು ನನ್ನ ನಿಜವಾದ ಅಂಶಗಳು ಹಾಕಿರ್ತೀನಿ, ಅದು ಬೇರೆ ವಿಷಯ.
ಅಲ್ಲ ನೀವು ನೋಡಿ Huccha Venkat ಅಂತ ಹೆಸರು ಇಟ್ಕೊಂಡಿದ್ದೀರಿ, ಸಿನಿಮಾ ಹೆಸರು ಕೂಡ Huccha Venkat ಅಂತಾನೆ. ನೀವು ಕೆಲವೊಮ್ಮೆ ನಿಮ್ಮ ಬಿಹೇವಿಯರ್ಗಳು ಕೂಡ ಕೆಲವೊಂದ್ಸಲ ಅಷ್ಟು ಒರಟಾಗಿರುತ್ತೆ, ಎಲ್ಲೋ ಜನರಿಗೂ ಕೂಡ ಅನ್ಸಿರ್ಬೋದು ಏನಕ್ಕೆ ನೋಡ್ಬೇಕಪ್ಪ ಈ ಸಿನಿಮಾನ, ಹುಚ್ಚ ಯಾವುದೋ ಸಿನಿಮಾ ಮಾಡಿದಾರಂತೆ, ಹುಚ್ಚಿನ ಸಿನಿಮಾ ಅಂತೆ ಜನ ಅನ್ಕೊಂಡು ಬರದಿರೋದಕ್ಕೂ ಸಾಧ್ಯತೆ ಇದ್ದಿರ್ಬೋದು.
ಹೌದು, ಈ ಸಿನಿಮಾ ಜನ ಬರದೇ ಇರೋವಾಗ ಆಮೇಲೆ ನಿಮಗೆ ಒರಟಾಗಿ ಮಾತಾಡಿರೋದು ನಾನು. ಮುಂಚೆ ನಾನು ಒರಟಾಗಿ ಮಾತಾಡಿದ್ನ ಇಲ್ವಲ್ಲ? ಮೊದಲು ಪ್ರೀತಿನೇ ಕೊಟ್ಟನಲ್ವ, ಒಳ್ಳೆ ಸಾಂಗ್ಸ್ ಕೊಟ್ಟಿದ್ದೀನಿ, ಸಾಂಗ್ಸ್ ನೋಡಿ ಮೆಚ್ಚಿದ್ದೀರಾ ಸರ್, ಯಾವಾಗ ರಿಲೀಸು ಅದು ಇದು ಅಂತೆಲ್ಲ ಕೇಳಿದ್ದೀರಾ. ಅವಾಗ ವೈಲೆಂಟ್ ಆದ್ನ, ವೈಲೆಂಟ್ ಆಗಿದೆ ಬಿಡಿ ಎಲ್ಲ ಕಡೆ.
ಸರಿ, ನೀವು ಪ್ರೀತಿಯಿಂದನೇ ನೋಡ್ಕೊಂಡಿದ್ದೀರಿ ಜನರನ್ನ, ಹಾಗಿದ್ದಾಗ ಯಾಕೆ ಜನ ನಿಮ್ಮ ಸಿನಿಮಾ ನೋಡ್ಲಿಲ್ಲ?
ಮತ್ತೆ
ಸಾಕಷ್ಟು ಇವತ್ತು ಕನ್ನಡ ಸಂಘಟನೆಗಳಾಗಿರ್ಬೋದು, ಸಾಕಷ್ಟು ಕನ್ನಡ ಹೋರಾಟಗಾರರಿರ್ಬೋದು, ತುಂಬಾ ಜನ ಇದ್ದಾರೆ ಇವತ್ತು
ಹೌದು, ಯಾಕೆ ನೋಡಿಲ್ಲ? ಈಗ ನಾನು ಒಬ್ಬ ಗೌಡ, ಗೌಡ್ರೆ ನೋಡಿಲ್ಲ ಸಿನಿಮಾ. ನಾನೊಬ್ಬ ಗೌಡ, ಗೌಡ್ರನ್ನ ಹೊಗಳಿದ್ದೀನಿ, ಗೌಡ್ರೆ ನೋಡಿಲ್ಲ ಸಿನಿಮಾ. ಕನ್ನಡನ ಹೊಗಳಿದ್ದೀನಿ, ಕನ್ನಡಿಗರೇ ನೋಡಿಲ್ಲ. ಯಾಕೆ? ಈ ಪ್ರಶ್ನೆಗೆ ಉತ್ತರ ಈ ಪ್ರಶ್ನೆಗಳ ಉತ್ತರ ನೀವು ಒಂದು ಹೇಳ್ತೀನಿ ಕೇಳಿ.
ಸಿನಿಮಾದಲ್ಲಿ. ಜ
ಸಿನಿಮಾ ನೋಡ್ಬಿಟ್ಟು ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ರಿವ್ಯೂ ಬಂದಿದ್ದು ಅದೊಂಥರ ಓಕೆ, ಅದು ಅವ್ರ ಇಷ್ಟ, ಅವ್ರು ಅವ್ರವ್ರ ಅಭಿಪ್ರಾಯಗಳು, ಅವ್ರವ್ರ ಮನಸ್ಸು, ಅದು ಓಕೆ. ನೀವು ನೋಡ್ದೇ ನೀವು ಸರ್ ನೀವು ನೆಕ್ಸ್ಟ್ ಪಾರ್ಟ್ ಟೂ ಮಾಡಿ, ಇದಕ್ಕಿಂತ ಪ ಬೆಟರ್ಮೆಂಟ್ ಮಾಡಿ ಅನ್ನೋ ಮಾತುಗಳು ಇವೆಲ್ಲ ಬಂದರೆ ಎಕ್ಕಡ ತೊಗೊಂಡು ಹೊಡಿತೀವಿ.
ಎಲ್ಲೋ ಒಂದ್ ಕಡೆ ನಿಮ್ಮ ಪ್ರೀತಿ ಕೂಡ ಗೆಲ್ಲಿಲ್ಲ, ಮತ್ತೊಂದು ಕಡೆ ನಿಮ್ಮ ಸಿನಿಮಾ ಕೂಡ ಗೆಲ್ಲಿಲ್ಲ.
ಹೌದು, ಪ್ರೀತಿ ಗೆಲ್ಲಿಲ್ಲ, ನಲ್ವತ್ತು ಲಕ್ಷ ರೂಪಾಯಿ ಕಳ್ಕೊಂಡಿದ್ದೀನಿ. ರಮ್ಯಾ ಅವ್ರು ಕೊಡಬೇಕೀಗ,
ನೀವು ನಲವತ್ತು ಲಕ್ಷ ರೂಪಾಯಿ ಹಣವನ್ನ ರಮ್ಯ ಅವರಿಗೆ ಕೊಟ್ಟಿದ್ದೀರಿ.
ನಾನು ಕೊಟ್ಟಿಲ್ಲ.
ಓಕೆ,
ಅವ್ರ ಪ್ರೀತಿಯಲ್ಲಿ ಮುಳುಗಿ ಕಳ್ಕೊಂಡಿದ್ದೀನಿ. ಇವತ್ತು ನಮ್ಮ ಅಪ್ಪ ಹತ್ರ ಕೇಳಬೇಕಾದ್ರೆ ಕಲ್ಲು ಚುರ್ಕೊಳುತ್ತೆ. ನನಗೆ ಅರ್ಧ ದುಡ್ಡಿದೆ ಪಿಕ್ಚರ್ ಮಾಡೋಕ್ಕೆ, ಇನ್ನು ಅರ್ಧ ದುಡ್ಡಿಲ್ಲ, ನಾನೇನು ಮಾಡಲಿ? ಸಿನಿಮಾ ಇಲ್ದಿರೋ ನನಗೆ ಇರೋಕ್ಕಾಗಲ್ಲ ಈಗ.
ಅಲ್ಲ ನಲವತ್ತು ಲಕ್ಷ ರೂಪಾಯಿ ನೀವು ಕಳ್ಕೊಂಡಿದ್ದೀರಲ್ಲ ರಮ್ಯ ಅವರಿಗೋಸ್ಕರ ನೀವು ಹೇಳ್ತಾ ಇದ್ದೀರಿ, ಅಂದ್ರೆ ಅವ್ರೇನಾದ್ರು ಕೇಳ್ಕೊಂಡಿದ್ದಾರೆ ನಿಮ್ಮ ಹತ್ರ ದುಡ್ಡು ಕೊಡಿ ಅಂತ, ಅಥವಾ ನೀವಾಗಿ ನೀವು ಕಳ್ಕೊಂಡಿದ್ದು?
ಹೌದು ಹೌದು, ಕೇಳ್ಕೊಂಡಿದ್ದ ಅಂತ ಹಂಗೆ ಮಾತಾಡ್ಕೊಡು. ಯಾಕಂದರೆ ಎಷ್ಟು ರಿಸ್ಕ್ ತೊಗೊಂಡೆ ಅವ್ರಿಗೋಸ್ಕರ, ನಾನು ಲೈಫ್ ರಿಸ್ಕ್ ತೊಗೊಂಡೆ, ಪ್ರತಿಯೊಂದು ರಿಸ್ಕ್ ತೊಗೊಂಡೆ, ಅರ್ಥ ಆಯ್ತಾ?
ಓಕೆ ಓಕೆ
ಅವ್ರು ಬರದೆ ಬೇಡ, ಕೋ ಪ್ರೊಡ್ಯೂಸರ್ ಆಗ್ತಾರಾ ಆಗ್ತಾರಾ ಆಗಲಿ, ಒಂದು ಮೆಸೇಜ್ ಕಳಿಸಿಲ್ಲ ರೀ, ಮನುಷ್ಯತ್ವ ಆಯ್ತನ್ರಿ ಅವ್ರಿಗೆ.
ಹೋಗ್ಲಿ, ರಮ್ಯ ಅವ್ರಿಗೆ ಸಿನಿಮಾ ನೋಡಿದ್ರ?
ಅವ್ರಿಗೋಸ್ಕರ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿ, ನಮ್ಮ ಅಪ್ಪನೂ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಲ್ರಿ.
ಒಂದು ಹುಡುಗಿಗೆ ಕರುಣೆ ಅನ್ನೋದು ಹೆಂಗಿರುತ್ತೆ? ನಾವು ಹುಡುಗರು ಸ್ವಲ್ಪ ಸ್ಟೋನ್ ಹಾರ್ಟೆಡ್ ಪರ್ಸನ್ಸ್ ಅಲ್ವಾ?
ಅಲ್ಲ, ಅಟ್ಲೀಸ್ಟ್ ರಮ್ಯ ಅವರಿಗೆ ನೀವು ಒಂದು ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡೋ.
ನಾನು ಯಾಕೆ ಮಾಡಬೇಕು?
ಅಲ್ಲ, ಅವ್ರು ಬ್ಯುಸಿ ಇರ್ತಾರೆ, ಅವರು ಇಂಡಿಯಾದಲ್ಲಿ ಇರ್ತಾರೆ, ಕೆಲವೊಂದ್ಸಲ ಫಾರಿನಲ್ಲಿ ಇರ್ತಾರೆ ಅವರು, ಸೊ ಪೊಲಿಟಿಕ್ಸ್ ಅಲ್ಲಿ ಇರ್ತಾರೆ.
ಏನು ಬ್ಯುಸಿ ಇರ್ತಾರೆ, ಏನು ಬ್ಯುಸಿ ಇರ್ತಾರೆ? ಹೌದು, ಏನು ಬಿಸಿ ಇರ್ತಾರೆ, ಏನು ಬಿಸಿ, ಏನು ಪೊಲಿಟಿಕ್ಸ್, ಏನು ಬದನೆಕಾಯಿ ಪೊಲಿಟಿಕ್ಸ್ ಅವರು ಏನು ಜನರಿಗೆ ಮಾಡ್ತಾರೆ?
ಸಿನಿಮಾ
ಒಬ್ಬ ಅವ್ರಿಗೋಸ್ಕರ ಪ್ರಾಣ ಕೊಡೋಕ್ಕೆ ಹೋದವನ್ನ ಪ್ರೀತಿಸಿಲ್ಲ ಅಂದರೆ ಇನ್ನೇನು ಜನರನ್ನ ಪ್ರೀತಿಸ್ತಾರೆ ಅವರು? ಇನ್ನೇನು ಜನರಿಗೆ ಸಹಾಯ ಮಾಡ್ತಾರೆ? ಇವತ್ತು ನನ್ನ ನನ್ಗೆ ಅರ್ಧ ಪಿಕ್ಚರ್ ದುಡ್ಡಿಲ್ಲ, ಬಂದು ಕೊಡ್ತಾರಾ? ಇಡೀ ಇಂಡಸ್ಟ್ರಿಗೆ ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡೋರೆ, ಸುಳ್ಳು ಹೇಳಲ್ಲ, ಅದನ್ನು ಒಪ್ಕೊತೀನಿ. ಯಾರ್ಯಾರಿಗೂ ಸಾಲ ಕೊಟ್ಟವ್ರೆ, ಯಾರ್ಯಾರಿಗೋ ಪಿಕ್ಚರ್ ನಿಂತಿರೋ ದುಡ್ಡು ಕೊಟ್ಟವ್ರೆ, ಬನ್ನಿ ನನ್ ಕೊಡಿ, ಬೇಡ ನಾನು ಪ್ರೀತಿಸಲೇಬೇಡಿ. ನಮ್ಮಪ್ಪ ನಿಮಿಷ ಕೊಡ್ಬೇಕಾ ನಾನು? ಅವ್ರ ವಯಸ್ಸೆಷ್ಟು? ಏನು ರೀ ಜನರು ಸೇವೆ ಮಾಡ್ತಾರೆ? ಪ್ರಾಣ ಕಳ್ಕೊಂಡು ಕೈ ನೋಡ್ರಿ, ಇಲ್ಲಿ ಪ್ರಾಣ ಕಳ್ಕೊಂಡು ಹೋಗಿದ್ದೀನಲ್ವ, ಒಂದು ಕರುಣೆ ಬೇಡವಾ, ಒಂದು ಒಂದು ಹ್ಯುಮ್ಯಾನಿಟಿ ಬೇಡವಾ, ಒಂದು message? I have seen the movie, a movie is good, don't never call me in life long ಅಂದಿದ್ದು ನಾನು ಹಿಂದೆ ಓದ್ತಿದ್ದೆ ಮತ್ತೆ ಹುಚ್ಚಿನ ಥರ. ಜನರಿಗೆ ಯಾಕೆ ಬೈಬೇಕು ನಾನು? ಫಸ್ಟು ನಾನು ಯಾರಿಗೋಸ್ಕರ ನಾನು ಪ್ರೀತಿಸ್ಬಿಟ್ಟು ಯಾರಿಗೋಸ್ಕರ ಸಿನಿಮಾ ಅವ್ರ ಬರ್ತಡೇಗೆ ಅಂತಲ್ವಾ, ಇಪ್ಪತ್ತೊಂಬತ್ತು ಅವ್ರ ಬರ್ಡೇ ಅಲ್ವಾ, ಟ್ವೆಂಟಿ ಏಯ್ತನ್ನೇ ನಾನು ರಿಲೀಸ್ ಮಾಡಿದ್ದು, ಮೂರು ತಿಂಗಳು ಮುಂದೆ ಹಾಕಿದ್ನಲ್ವಾ.
ನಿಮ್ಮ ಸಿನಿಮಾ
ದುಡ್ಡಿನ ಪ್ರಾಬ್ಲಮ್ ಇತ್ತ, ದುಡ್ಡೆಲ್ಲ ಇತ್ತಲ್ವಾ. ಡಿಸ್ಟ್ರಿಬ್ಯೂಟ್ ಪ್ರತಿಯೊಬ್ಬರು ಸರ್ ನೀವು ಇವಾಗೇ ಮಾಡಿಬಿಡಿ ಮಾಡಿ, ಇಲ್ಲ ನಾನು ರಮ್ಯ ಅವ್ರ ಬರ್ಡೇ ಗಿಫ್ಟ್ ಕೊಡಬೇಕು ಅವಾಗೇ ಮಾಡ್ತೀನಿ ಅಂದ್ರೆ. ಹುಚ್ಚಾನೇ ರೀ ನಾನು, ಹುಚ್ಚನೇ?
ಬರ್ಡೇಗೆ ನೀವು ವಿಶ್ ಮಾಡಿದ್ರ ಹೋಗ್ಲಿ, ನೀವು ಬರ್ಡೇಗೆ ವಿಶ್ ಮಾಡಿದ್ರ ಮೋಸ್ಟ್ಲಿ ಅದೇ ಬೇಜಾರಕ್ಕೆ ಅವ್ರು ಸಿನಿಮಾ ನೋಡ್ಲಿಲ್ಲ ಅನ್ಸುತ್ತೆ.
ಹಾಂ, ಮಾಡಿಲ್ಲ. ಯಾಕೆ ಮಾಡಬೇಕು? ಏನೇ ಬೇಜಾರಿರಲಿ ರೀ, ಬಟ್ ಜನವರಿ ಫಸ್ಟಿನ ಒಂದು request all the media people and press people, don't tie me with Ramya ಅವರು. ನಾನು ರಮ್ಯಾ ಅವ್ರನ್ನ ಬಿಟ್ಬಿಟ್ಟೆ ಅಷ್ಟೇ. ನಾನು ಸಿನಿಮಾ ಮಾಡ್ಕೊಂಡಿರ್ತೀನಿ ಅಷ್ಟೇ, ನಮ್ಮಪ್ಪ ನಮ್ಮ ಫ್ಯಾಮಿಲಿ ನೋಡ್ಕೊಂಡಿರ್ತೀನಿ.
ನುಗ್ಗಿ ನಡೆವೆ ಎಂದು ನುಗ್ಗಿ ನಡೆವೆ ಎಂದು ನಾನು ಕನ್ನಡದ ಗಂಡು, ದಂಡು ದಾಳಿಗೆಲ್ಲ ಗುಂಡು ಏಟಿಗೆಲ್ಲ ಅಂಜೋನಲ್ಲ ಕಂಡು ಕಂಡು. ಸ್ನೇಹ ಎಂದರೆ ಪ್ರಾಣ ಕೊಡುವೆ ಕಾವೇರಿ ತಾಯಾಣೆ, ದ್ರೋಹ ಬಗೆದರೆ ಸೀಳಿ ಬಿಡುವೆ ಅಪ್ಪನ ಮೇಲಾಣೆ, ನಮ್ಮಪ್ಪನ ಮೇಲಾಣೆ. ನುಗ್ಗಿ ನಡೆವೆ ಎಂದು ನುಗ್ಗಿ ನಡೆವೆ ಎಂದು ನಾನು ಕನ್ನಡದ ಗಂಡು, ದಂಡು ದಾಳಿಗೆಲ್ಲ ಗುಂಡು ಏಟಿಗೆಲ್ಲ ಅಂಜೋನಲ್ಲ ಕಂಡು ಕಂಡು.
ಸಾಕಷ್ಟು ಜನ ಯೂಟ್ಯೂಬ್ನಲ್ಲಿ ನಿಮಗೆ more than one lakh hits ಈಗಾಗಲೇ ಬಂದಿದೆ. ಸಾಕಲ್ವ ನಿಮ್ಮ ಅಭಿಮಾನಕ್ಕೆ ಅಷ್ಟೊಂದು ಜನ ಸಿಕ್ಕಿರುವಂಥದ್ದು?
ಹೌದು, ಬಟ್ ಏನಕ್ಕೆ ಬಂದಿದೆ? ನನ್ನ ಸಿನಿಮಾ ನೋಡಿ ಬಂದಿದೆಯಾ? ಓಕೆ, ಕೆಲವ್ರು ಹಾಡು ನೋಡ್ಬಿಟ್ಟು ಖುಷಿ ಪಟ್ಟಿದೆ, ಬಂದಿದೆ, ಅದು ಖುಷಿ ಪಡ್ತೀನಿ. ಬಟ್ ನನ್ನ ಸಿನಿಮಾ ನೋಡಿ ಬಂದಿದ್ರೆ ಎಷ್ಟು ಖುಷಿ ಪಡ್ತಿದೆ. ಇವತ್ತು ಎಲ್ಲ ಕಡೆ ಫೋಟೋಸ್ ಇಟ್ಕೊ,
ಮೋಸ್ಟ್ಲಿ ನೀವು ಮತ್ತೆ ಹಾಂ ನನಗೆ ನನಗನ್ಸುತ್ತೆ ನೀವು ಮತ್ತೆ ರಮ್ಯಾ ಕಾಂಬಿನೇಷನ್ನಲ್ಲಿ ಸಿನಿಮಾ ಮಾಡಿದ್ರೆ ಒಂದು ವೇಳೆ ಸಿನಿಮಾ ಕ್ಲಿಕ್ ಆಗ್ಬೋದಿತ್ತಲ್ವಾ?
ಅದು ಬಿಡಿ, ಈಗ ಇನ್ನು ಯಾವತ್ತೂ ಆಗಲ್ಲ ಅದು, ನಾನು ಮಾಡಲ್ಲ.
ರಮ್ಯಾಗೋಸ್ಕರ ಇನ್ನೇನೂ ಇಲ್ಲ.
ರಮ್ಯಾ ಅವ್ರನ್ನ ಮರ್ತ್ಬಿಡ್ತೀನಿ ಒಂದಿನ ಸ್ವಲ್ಪ ಅಷ್ಟೇ
ಇನ್ನೊಂದಿನ ಎರಡು ಸಾವಿರದ ಹದಿನಾಲ್ಕು
ಅಷ್ಟೇ,
ಎರಡು ಸಾವಿರದ ಹದಿನೈದರಿಂದ ಯಾರು?
ಗೊತ್ತಿಲ್ಲ. ಬಟ್ ಕೆಲಸ ನಾನಾಯಿತು, ನಮ್ಮ ಮನೆಯವರಾಯಿತು.
ಓಕೆ, ಈಗ ನಿಮ್ಮ ಅಭಿಮಾನಿಯೊಬ್ಬರು ದುಬೈಯಿಂದ ಕರೆ ಮಾಡಿದ್ದಾರೆ ವೆಂಕಟ್ ಅವರೇ, ದಾದು ಅಂತ. ದಾದು ಅವರೇ ನಮಸ್ತೆ, ನಮ್ಮ ಜೊತೆ Huccha Venkat ಇದ್ದಾರೆ, ಮಾತಾಡಿ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಾನು ನಿಮ್ಮ ದೊಡ್ಡ ಅಭಿಮಾನಿ ಸರ್. ನೀವು ಉಪೇಂದ್ರ ಆದ್ಮೇಲೆ ಗ್ರೇಟ್ ಡೈಲಾಗ್ ಕಿಂಗ್ ನಮ್ಮ ಇಂಡಸ್ಟ್ರಿಗೆ ಬಂದಿದ್ದೀರಾ.
ಸರ್, ನಾನು ಹೊಡೆದಿರೋದು ಡೈಲಾಗ್ ಅಲ್ಲ, ನನ್ನ ಮನಸ್ಸಲ್ಲಿರೋ ನೋವು.
ನಮಗೆ ಸಖತ್
ನಾನು ಬುಸ್
ಅದೇ ಸರ್, ನಿಮ್ ನಿಮ್ ಕ್ರಿಯೇಟಿವಿಟಿ ಕನ್ನಡ ಇಂಡಸ್ಟ್ರಿಗೆ ಬೇಕು ಸರ್. ನಿಮ್ಮ ಮೂವಿಗೆ ನಾನು ವೇಟ್ ಮಾಡ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ರಿಲೀಸ್ ಮಾಡ್ತೀರಂತ ಪೇ ಮಾಡಿ ನಾನು ನೋಡ್ತೀನಿ. ನಿಮ್ಮ ಬೇಜಾನ್ ಅಭಿಮಾನಿಗಳಲ್ಲಿ ವೇಟ್ ಮಾಡ್ತಾ ಇದ್ದಾರೆ ಸರ್, ನೀವು ದಯವಿಟ್ಟು ರಿಲೀಸ್ ಮಾಡಬೇಕು.
ಹೌದು, ರಿಲೀಸ್ ಮಾಡ್ತೀನಿ. ಇವಾಗ ನನಗೆ ರೀ ರಿಲೀಸ್ ಮಾಡಿದ್ರೆ ನಾನು ದುಡ್ಡು ಇನ್ವೆಸ್ಟ್ ಮಾಡಬೇಕು, ಮತ್ತೆ ಜನ ಬಂದಿಲ್ಲ ಅಂದರೆ ನಾನು ನೋವು ಅನುಭವಿಸ್ತೀನಿ.
ಹಾ
ಅದೇ ಹೊಸ ಪಿಕ್ಚರ್ ಮಾಡಬೇಕು ಅಂತಿದ್ದೀನಿ.
ಸರ್, ಈ ಮೂವಿ ಈ ಪಿಕ್ಚರ್ನ ನೀವು ಯೂಟ್ಯೂಬಲ್ಲಿ ಪೇ ಮಾಡಿ ನೋಡೋ ತರ ರಿಲೀಸ್ ಮಾಡಿ ಸರ್. ಬೇಜಾನ್ ಜನ ನೋಡ್ತಾರೆ, ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ
ಅದು ನನಗೆ ನಾಲೆಜ್ ಇಲ್ಲ ಸರ್, ನನಗೆ ಯಾರೂ ಗೈಡ್ ಮಾಡ್ತಾ ಇಲ್ಲ ಸರ್. ನನಗೆ ನಾಲೆಜ್ ಇಲ್ಲ, ನನ್ನ ಕಂಪ್ಯೂಟರ್ ನಾಲೆಜ್ ಅಂತೂ ಏನಿಲ್ಲ, ನಾನು ಜೀರೋ. ನಾನು ಯಾವತ್ತಿದ್ರು ಮಾಸು. ಬಟ್ ಏನೋ ನೀವು ನಮ್ಗೆ ಹೇಳ್ಕೊಟ್ರೆ ಹೆಂಗೆ ಯಾವ ಥರ ಏನು ಅನ್ನೋದಾದರೆ ನಾನು ಅದ್ರ ಪ್ರಕಾರ ಹೋಗ್ತೀನಿ.
ಸರ್. ಲಕ್ಷಾನ್ ಗಟ್
ಈಗ ಸ್ಯಾಟ್ಲೈಟಲ್ಲಿ ಮಾಡಿದ್ರೆ, ಇವಾಗ ಮತ್ತೆ ಯೂಟ್ಯೂಬಲ್ಲಿ ಮಾಡಿದ್ರೆ, ಈ ಯೂಟ್ಯೂಬಲ್ಲಿ ತೊಗೊಂಡ್ರೆ ನೀವು ಎಷ್ಟು ಜನ ಈಗ ಕಂಪ್ಯೂಟರ್ ಯೂಸ್ ಮಾಡ್ತೀರಾ ಅಷ್ಟು ಜನ ನೀವು ನೋಡ್ತೀರಾ. ಬಟ್ ಸ್ಯಾಟ್ಲೈಟಲ್ಲಿ ರಿಲೀಸ್ ಮಾಡಿದ್ರೆ ಪ್ರತಿಯೊಂದು ಮನೆಗೆ ಹೋಗುತ್ತಲ್ವಾ?
ಸರ್, ಇವಾಗ ನಿಮ್ಮ ವಿಡಿಯೋಸ್ನ ಲಕ್ಷಾನ್ ಲಕ್ಷ ನಿಮ್ ವಿಡಿಯೋಸ್ನ ಲಕ್ಷಾನ್ಗಟ್ಲೆ ಜನ ನೋಡ್ತಾ ಇದ್ದಾರೆ, ಲಕ್ಷಾನ್ಗಟ್ಲೆ ಸಾಫ್ಟ್ವೇರ್ ಎಂಪ್ಲಾಯ್ಸ್ ಎಲ್ಲ ನೋಡ್ತಾರೆ, ಎಲ್ಲ ಅದೇ ಚರ್ಚೆ ಆಗ್ತಿದೆ, ಅದೇ ಡಿಸ್ಕಸ್ ಆಗ್ತಾ ಇದೆ. ನೀವು ರಿಲೀಸ್ ಮಾಡಿದ್ರೆ ನೂರು ರೂಪಾಯಿ ಕೊಟ್ಟು ಪೇ ಮಾಡಿ ಇದು ಮಾಡಿದ್ರೆ ಲಕ್ಷ ನೋಡಿದ್ರೆ ಒಂದ್ ಕೋಟಿ ಬಂತಲ್ಲ ಸರ್.
ದಾದು ಅವರೇ, ನೀವು ಥಿಯೇಟರ್ ರಿಲೀಸ್ ಆದ್ರೆ ಸಿನಿಮಾ ನೋಡ್ತೀರಾ ಹೇಗೆ?
ಸರ್, ನಾವು ದುಬೈಯಲ್ಲಿರೋದು, ಅದಕ್ಕೆ ನಾವು ಯೂಟ್ಯೂಬ್ ಅಲ್ಲಿ ವೇಟ್ ಮಾಡ್ತಾ ಇದೀನಿ ಸರ್.
ಓಕೆ, ಈಗ ನೀವು ಅವರ ಅಭಿಮಾನಿ ಅಂದ್ಮೇಲೆ ನೀವು ಇಂಡಿಯಾಗೆ ಬಂದು ನೋಡ್ಬೋದಲ್ವಾ?
ಬೇಡ ಬೇಡ, ಅಷ್ಟು ಅಷ್ಟು ಸ್ಟ್ರೇನ್ ನೀವು ತೊಗೊಂಬಿಡಿ, ಅಷ್ಟು ಸ್ಟ್ರೇನ್ ತೊಗೊಂಬಿಡಿ.
ನಿಜವಾಗ್ಲೂ ಬಂದು ನೋಡ್ತೀನಿ ಸರ್.
ನಾನು ಸ್ಯಾಟ್ಲೈಟ್ ಅವ್ರ ಹತ್ರ ಮಾತಾಡ್ತೀನಿ. ಇನ್ ಕೇಸ್ ಸ್ಯಾಟ್ಲೈಟ್ ಆಗಿಲ್ಲ ಅಂದರೆ ಅದೇ ಒಂದು ನೋವಿದೆ, ನಾನು ನಾನು ರಿಸ್ಕ್ ತೊಗೊಂಡು ರಿಲೀಸ್ ಮಾಡ್ಬೋದು. ನೋಡಲಿಲ್ಲ ಅಂದರೆ ನನಗೆ ಬೇಜಾರಾಗುತ್ತೆ, ಕೋಪನೂ ಬರುತ್ತೆ ಸರ್.
ಸರ್, ನೀವು ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ಕೋಟ್ಯಾಂಗಟ್ಲೆ ವ್ಯೂಸ್ ಬಂದ್ರೆ ಕೋಟ್ಯಾಂಗಟ್ಲೆ ದುಡ್ಡು ಬರುತ್ತೆ ಸರ್. ಒಂದ್ ಒಂದ್ ವ್ಯೂಗೆ ಒಂದ್ ನೂರು ರೂಪಾಯಿ ಇಡಿ ಸಾಕು, ನೋಡಲ್ವಾ ಜನ? ಲಕ್ಷಾಂಗಟ್ಲೆ ಹಿಂದೆ ಸರ್ಚ್ ಆಗ್ತಿದೆ, ಸರ್ಚ್ ಮಾಡಿ ನೋಡಿ ಒಂದ್ಸಲ ಯೂಟ್ಯೂಬ್ ಅಲ್ಲಿ ಎಷ್ಟು ಲಕ್ಷಾಂಗಟ್ಲೆ ವ್ಯೂಸ್ ಆಗ್ತಾ ಇದೆ.
ದಾದು ಅವರೇ, ನೀವೀಗ ಯೂಟ್ಯೂಬ್ ನಲ್ಲಿ Huccha Venkat ಅವರ ಕ್ಲಿಪ್ಪಿಂಗ್ಸ್ ಗಳನ್ನ ನೋಡಿರ್ಬೋದು, ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಿ.
ನೋಡಿದ್ದೀನಿ ಸರ್.
ಯಾವ ಒಂದು ಡೈಲಾಗ್ ಇಷ್ಟ ಆಯ್ತು ನಿಮ್ಗೆ?
ಅವ್ರ ಡೈ ಅವ್ರ ಎಕಡ ಎಕಡ ಕೂಡ ಬರಲ್ಲ ಅಂತ ನಿಜವಾಗ್ಲೂ ಮನ್ಸಲ್ಲಿರೋದು ಹೇಳಿದಾರಲ್ಲ ಸರ್, ಅದು ನಾನು ಸಲ್ಯೂಟ್ ಮಾಡ್ತೀನಿ ಅವ್ರಿಗೆ.
I think ನಿಮ್ ನಿಮ್ ನಿಮ್ಮ ಅಭಿಮಾನಕ್ಕೋಸ್ಕರ ಅವ್ರ ಹತ್ರ ಮತ್ತೆ ಅದೇ ಡೈಲಾಗ್ ಇನ್ನೊಂದ್ಸಲ ಹೇಳಿಸ್ತೀವಿ ನಾವೀಗ. ಸರ್, ನೀವು ಯೂಟ್ಯೂಬ್ ಅಲ್ಲಿ ಹೇಳಿರುವಂತ ಡೈಲಾಗ್ ಏನಿದೆಯೋ ತುಂಬಾ ಫೇಮಸ್ ಆಗಿದೆ.
ಹಾ, ದಯವಿಟ್ಟು ನಾ ವೇಟ್ ಮಾಡ್ತಾ ಇದ್ದೀನಿ ಸರ್. ನಾನ್ ನಾನೇ ನಾನೇ ಸಾವಿರಾರು ಸಲ ರಿಪೀಟ್ ನೋಡಿದ್ದೀನಿ ಸರ್ ಇವನ್ನ.
ಸೂಪರ್ ಆಗಿ ಮಾತಾಡಿದ್ದಾರೆ. ಅದು ನನ್ಗೆ ಸಖತ್ ಇಷ್ಟ ಆಯ್ತು. ಮನ್ಸಲ್ಲಿರೋದು ಮಾತಾಡಿದ್ರಲ್ಲ, ಅದು ಎಲ್ರಿಗೂ ಬರಲ್ಲ ಸರ್, ಅದು ಕಲೆ.
ನಿಮ್ಗೆ ಡೈಲಾಗ್ ಹೊಡೆಯಕ್ ಬರುತ್ತಾ ದಾದು ಅವರೇ?
ನಮಗೆ ಅಷ್ಟು ಡೈಲಾಗ್ ಬರಲ್ಲ ಸರ್, ಬಟ್ ಅವ್ರ ಅವ್ರ ಬಾಯಲ್ಲಿ ಕೇಳಿದ್ರೆ ಅದು ಡೈಲಾಗ್ಗೆ ವ್ಯಾಲ್ಯೂ ಸರ್.
ಓಕೆ, ರಿಕ್ವೆಸ್ಟ್ ಮಾಡ್ಕೊಳ್ಳಿ ವೆಂಕಟ್ ಅವ್ರನ್ನ, ಅವ್ರು ಮತ್ತೆ ಇನ್ನೊಂದ್ಸಲ ಅದೇ ಡೈಲಾಗ್ನ ಹೊಡಿತಾರೆ ಈಗ.
ನಾನು ಲಕ್ಷ ಸರ್, ಅವ್ರ ಲಕ್ಷಾಂಗಟ್ಲೆ ಅಭಿಮಾನಿಗಳಿಂದ ನಾನ್ ಕೇಳ್ಕೊಂತಿದ್ದೀನಿ, ಅವರೆಲ್ಲ ಅಭಿಮಾನಿಗೋಸ್ಕರ ಆ ಡೈಲಾಗ್ ಹೊಡಿಬೇಕಂತ.
ಬೇಕಾ
ಸರ್, ದುಬೈಯಿಂದ ಕರೆ ಮಾಡಿದ್ದಾರೆ ಸಾಕಷ್ಟು ಜನ.
ಅವ್ರಿಗೋಸ್ಕರ?
ಸಿ, ನೀವು ಬೇಕಂತ ನೀವು
ನಾನು ಎಕ್ಕಡ ಕೂಡ ಕರ್ನಾಟಕ ಜನರಿಗೆ ಬೇಡ್ಕೊಳಲ್ಲ ಸಿನಿಮಾ ಮಾಡೋಕ್ಕೆ, ಅರ್ಥ ಆಯ್ತಾ? ನೋಡೋಂಗಿದ್ರೆ ನೋಡಿ, ಬಿಡಂಗಿದ್ರೆ ಬಿಡಿ. ನಾನು ಕನ್ನಡ ಸಿನಿಮಾನೇ ಮಾಡೋದು, ಅದು ನನ್ನ ಇಷ್ಟ, ಅರ್ಥ ಆಯ್ತಾ? ಸಾಕಲ್ಲ,
ಹೇಳಿ ಸರ್, ಪರವಾಗಿಲ್ಲ.
ಸಾಕು.
ಅಲ್ಲ, ನಿಮ್ಮ ಮನಸ್ಸಲ್ಲಿರೋ ನೋವುಗಳು ನನಗೆ ಲಾಸ್ಟ್ ಟೈಮ್ ನಿಮ್ಮನ್ನ ಇಂಟರ್ವ್ಯೂ ಮಾಡಿದಾಗ ಅಥವಾ ಈಗ
ಇದು ಏನಾಗ್ತಿದೆ ಗೊತ್ತಾ, ಈಗ ಜನರು ಸಿನಿಮಾದವ್ರು ಅಂದ್ರೆ ಏನೋ ಅನ್ಕೊಂಬಿಟ್ಟಿದ್ದಾರೆ, ಏನು ಅನ್ಕೊಂಬಿಟ್ಟು ನಾವು ಸಿನಿಮಾದವ್ರು ಬೆಳೆಸೋದು, ನಾವು ಸಿನಿಮಾ ನೋಡ್ತೀವಿ, ಅದು ತಪ್ಪು. ಪ್ರೀತಿ ಕೊಡಿ, ನಾವು ಪ್ರೀತಿ ಕೊಡ್ತೀವಿ. ನಾವು ಮನುಷ್ಯರಲ್ವ, ನಮಗೂ ಒಂದು ಫೀಲಿಂಗ್ಸ್ ಇರುತ್ತೆ, ನಮಗೂ ಒಂದು ಗೌರವ ಇರುತ್ತೆ. ನಾವು ಎಂಟರ್ಟೈನ್ಮೆಂಟ್ ಕೊಡ್ತೀರಿ, ನೀವು ಟಿಕೆಟ್ ತೊಗೊತೀರ, ನೋಡ್ತೀರ, ಇಲ್ಲ ಅಂದರೆ ಬೈತೀರಾ ಬತ್ತೀರಾ ಅಲ್ವಾ? ನಾವೇನೂ ಕೊಡಲ್ವಾ? ಯಾಕೆ ಈ ಭಾವನೆ?
ಎಲ್ಲೊಂದು ಕಡೆ Huccha Venkat ಅವರಿಗೆ ಪ್ರೀತಿ ಕೈ ಹಿಡಿಲಿಲ್ಲ, ಅಟ್ಲೀಸ್ಟ್ ಸಿನಿಮಾ ಆದ್ರೂ ಕೈ ಹಿಡಿಯುತ್ತೆ ಅನ್ನೋ ವಿಶ್ವಾಸದಲ್ಲಿ
ಅದು ಹಿಡ್ದಿದ್ದೀರ ಇಷ್ಟೊತ್ತಿಗೆ ಇವತ್ತು ಇಲ್ಲಿ ಕೂತಿರ್ತಿದ್ದು ನಾವು. ಇಮಿಡಿಯೇಟ್ ಶೂಟಿಂಗ್ ಸ್ಟಾರ್ಟ್ ಆಗ್ಬಿಟ್ಟಿರೋದು, ಸ್ಕ್ರಿಪ್ಟ್ ರೆಡಿ ಆಗ್ಬಿಟ್ಟಿದೆ.
ಪ್ರೀತಿನ ಪ್ರೀತಿ ಕೈ. ಓಕೆ,
ನೆಕ್ಸ್ಟ್ ಪಿಕ್ಚರ್ ಕೊಡ್ತೀನಿ ನೋಡಿ, ಎಕ್ಕಡ ಎಕ್ಕಡನೇ ಬರ್ತದೆ ಸರ್. ತಾವು ಯಾರು ಫೋನ್ ಮಾಡಿರೋ thanks, ನಿಮ್ಮ ಅಭಿಮಾನಕ್ಕೆ ನಾನು ಯಾವತ್ತು thanks. ನೋಡ್ಬೇಕಾ ನಿಜವಾದ Huccha Venkat, ನೋಡೋ ಧೈರ್ಯ ಇದೆ ಕರ್ನಾಟಕ ಜನತೆಗೆ, ತೋರಿಸ್ತೀನಿ.
ಎಷ್ಟು ಕಲೆಕ್ಷನ್ಸ್ ಆಗಿದೆ ಸರ್ ಹೋಗ್ಲಿ ನಿಮ್ಮ ಸಿನಿಮಾ?
ಏನಿಲ್ಲ ಸರ್, ಕಲೆಕ್ಷನ್ ಬಗ್ಗೆ ಮಾತಾಡಬೇಡಿ, ನಮ್ಮ ಮನೆಯವ್ರು ನೋಡ್ತಾರೆ ಬೇಜಾರು ಮಾಡ್ಕೊತ. ಅವ್ರಿಗೆ ಇದುವರೆಗೂ ನಾನು ಹೇಳೋಕೆ ಹೋಗಲ್ಲ ಕಲೆಕ್ಷನ್.
ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಸಿನಿಮಾಗೆ?
ಎಷ್ಟು ಇನ್ವೆಸ್ಟ್ ಮಾಡಿದ್ದೀನಿ ಪ್ರಶ್ನೆ ಇಲ್ಲ, ಎಷ್ಟು ಕಳ್ಕೊಂಡಿದ್ದೀನಿ ಅಂತ ಮುಖ್ಯ.
ಈ ಸಿನಿಮಾಗೋಸ್ಕರ ಎಷ್ಟು ಕಳ್ಕೊಂಡಿದ್ದೀರಾ?
ಸಿನಿಮಾಗೋಸ್ಕರ ಕಳ್ಕೊಂಡಿರೋದು ಬೇರೆ ವಿಷಯ, ನಾನು ಹುಚ್ಚನಾಗಿ ಪ್ರೀತಿಯಲ್ಲಿ ಬಿದ್ದು ಕಳ್ಕೊಂಡಿರೋದು ನಲ್ವತ್ತು ಲಕ್ಷ ರೂಪಾಯಿ.
ನಿಮಗೆ ಸಿನಿಮಾಗೋಸ್ಕರ ಖರ್ಚು ಮಾಡಿರೋ ದುಡ್ಡು ಲೆಕ್ಕವೇ ಅಲ್ಲ, ಪ್ರೀತಿಗೋಸ್ಕರ ಕಳ್ಕೊಂಡು ನಲವತ್ತು ಲಕ್ಷ ನಿಮಗೆ ಹೊರೆ ಆಗಿದೆ ಈಗ.
ಹೌದು, ಇವಾಗ ಆ ನಲ್ವತ್ತು ಲಕ್ಷ ಇದ್ದಿದ್ರೆ ಇನ್ನೊಂದು ಅರ್ಧ ದುಡ್ಡು ನನ್ನ ಹತ್ರ ಇದೆ, ಹೊಸ ಪ್ರಾಜೆಕ್ಟ್ ಮಾಡ್ಬಿಡ್ಬೋದಿತ್ತು.
ಹ್ಮ್
ನನಗೆ ಮೀಡಿಯಾ ಬೇಕು, ನಿಮ್ಮ ಸಮಯ ಚಾನಲೇ ನನಗೆ ಬೇಕು. ಯಾಕಂದರೆ media will play an important role in next my movie
next movie Huccha Venkat part two.
part two. Ranganath Bharadwaj ಅವರು ಇವಾಗ ನಿಮ್ಮ ಸಮಯ ಚಾನಲ್ ಅವ್ರಿಗೆ thanks ಹೇಳ್ತೀನಿ, ಯಾಕಂದರೆ ನನ್ನ ಪ್ರತಿಯೊಂದು ಮಾತನ್ನು ಎಡಿಟ್ ಮಾಡದೆ ನೀವು ತೋರಿಸಿದ್ದೀರ, ಅರ್ಥ ಆಯ್ತಾ? ನನ್ನ ಪ್ರತಿಯೊಂದು ಮಾತು ಎಡಿಟ್ ಮಾಡಿಲ್ಲ,
ಮೋಸ್ಟ್ಲಿ ನೀವು ಆ ಯೂಟ್ಯೂಬಲ್ಲಿ ನಿಮ್ಮ ವಿಡಿಯೋಸ್ ಏನಿದೆಯೋ ಆ ಫೋರ್ಸಲ್ಲಿ ಸಿನಿಮಾದಲ್ಲಿ ಡೈಲಾಗ್ಗಳು ಕಡಿಮೆ ಇರ್ಬೋದು, ಅದಕ್ಕೆ ಜನ ನೋಡ್ಲಿಲ್ವಾ ಅಂತ ಹೇಗೆ?
ನೋಡೇ ಇಲ್ವಲ್ಲ, ನೋಡ್ಬಿಟ್ಟು ಹೇಳ್ಬೋದು. ಆಮೇಲೆ ಇನ್ನೂ ಒಂದು ಫಸ್ಟ್ ಪಾರ್ಟ್ ಒನ್ನಲ್ಲಿ, ಹೌದು ಪಾರ್ಟ್ ಒನ್ ನಾನು ಫೀಲಿಂಗ್ಸ್ ಕೊಟ್ಟಿದ್ದೀನಿ, ನಾನು ಫೋರ್ಸ್ ಕೊಟ್ಟಿಲ್ಲ. ಪಾರ್ಟ್ ಟೂಲ್ ಕೊಡ್ತೀನಿ ಫೋರ್ಸು, ಯಾಕಂದರೆ
ಬಟ್ ನಿಮ್ಮ ಫೋರ್ಸ್ I think ಸಿನಿಮಾಗಿಂತ ಹೆಚ್ಚಾಗಿ ಸಿನಿಮಾ ರಿಲೀಸ್ ಆದ್ಮೇಲೆ ಜನ ಯಾವತ್ತೂ ಥಿಯೇಟರ್ಗೆ ಬರ್ಲಿಲ್ವೋ ಆವಾಗ ನಿಮ್ಮ ಫೋರ್ಸ್ ಜೋರಾಗಿತ್ತ ಅಂತ.
ಇಲ್ಲ, ನಾನು ಮೊದಲಿಂದ ಹಂಗೆ ನಾನು ಸ್ವತಂತ್ರ ಪಾಳ್ಯ ಮಾಡಿದಾಗೂ ರೌಡಿ ಡೈರೆಕ್ಟರ್ ಅಂತಲೇ ತೊಗೊಂಡಿದ್ದೆ ಹೆಸರು.
ಫಿಫ್ಟಿ ಡೇಸ್ ಓಡಿತ್ತು ಸಿನಿಮಾ ಸ್ವತಂತ್ರ ಪಾಳ್ಯ, ಐವತ್ತು ದಿನಗಳ ಕಾಲ ಪೂರೈಸಿತ್ತು.
ಅವಾಗೂ ಅಷ್ಟೇ. ನನ್ನ ನನ್ನ ಮೊದಲಿಂದ ನಾನು ಶಾರ್ಟ್ ಟೆಂಪರ್ಡು.
ಅಟ್ಲೀಸ್ಟ್ Huccha Venkat
ಇನ್ನೂ ಒಂದು ನಾನು ಇವಾಗ ಪಿಕ್ಚರ್ ಓಡಿಲ್ಲ, ದುಡ್ಡು ಹೋಯ್ತು, ಅದಕ್ಕೆ ಇದಕ್ಕೆ ಅಂತಲ್ಲ, ಎಲ್ಲೋ ಒಂದು ಕಡೆ Huccha Venkat ಮನಸ್ಸಲ್ಲಿರೋದು ಮರೆದಿದೆ. ಇವಾಗ ನೋಡಿ ನೆಕ್ಸ್ಟ್ ಪಿಕ್ಚರ್ ಮಾ ಬರೆದಿದ್ದೀನಿ. ಸೊ ಎಕಡ ಎಕಡ ಅಂದರೆ ಜನರಿಗೆ ಹೇಳೋ ಪ್ರಶ್ನೆ ಅಂತಲ್ಲ, ಪ್ರತಿಯೊಂದು ವಿಷಯದಲ್ಲಿ ಹಾಕ್ಬಿಟ್ಟಿದ್ದೀನಿ ತಲೆ.
ಹ್ಞೂ
ನಾನೇನು ರಿಯಲಾಗಿ ನನ್ನನ್ನೇನು ನೋಡಿದ್ದಾರೆ ಇವಾಗ.
ನೆಕ್ಸ್ಟ್ ಫಿಲಮ್ ಹೆಸರೇನು? ಎಕಡ ಅಂತಾನ?
ಇಲ್ಲ ಇಲ್ಲ ಇಲ್ಲ, Huccha Venkat ಸೇನೆ.
ಮತ್ತೆ ಓಕೆ, Huccha Venkat ಸೇನೆ ಅಂತ ಅದ್ರಲ್ಲೊಂದು ಸಾಂಗ್ ಬರುತ್ತೆ, ಅದರಲ್ಲಿ ಎಕಡ ಎಕಡ ಅಂತ ಇರುತ್ತೆ.
ಎಕಡ ಎಕಡ ಅಂತಲ್ಲ, ಕೆಲವೊಂದು ವಿಷಯಕ್ಕೆ ಬೇಕು, ಕೆಲವೊಂದು ವಿಷಯಕ್ಕೆ ನಾನು ಉಪಯೋಗಿಸ್ತೀನಿ. ಬಟ್ ಜನ ಅದು ನೋಡಿದವರು
ಅಂದ್ರೆ ಈ ಸಿನಿಮಾ ಯಾರಿಗೋಸ್ಕರ ನೀವು ಈಗ ಡೆಡಿಕೇಟ್ ಮಾಡ್ತೀವಿ? Huccha Venkat ಸೇನೆ ಅನ್ನೋ ಸಿನಿಮಾನ ನಿಮ್ಮ ಫ್ಯಾನ್ಸ್ಗಳು ಏನು ಕ್ರಿಯೇಟ್ ಮಾಡಿದಾರೋ facebook ನಲ್ಲಿ, ಆ ಅಭಿಮಾನಿಗಳಿಗೋಸ್ಕರ ನೀವು ಸಿನಿಮಾ ಮಾಡ್ತಿರೋದಾ?
ಇಲ್ಲ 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 ಇದು ಯಾಕಂದರೆ ಮೊದಲಿಂದನೇ ಸಬ್ಜೆಕ್ಟ್ ರೆಡಿ ಮಾಡಿದ್ದೆ.
ಓಕೆ
ಸಿ ಪಾರ್ಟ್ ಒನ್ ಇವಾಗ Huccha Venkat ನೋಡಿದ್ರೆ ಅದು ಮಾಡಿದ್ದು ನಮ್ಮ ತಂದೆಯವ್ರಿಗೋಸ್ಕರ, ರಮ್ಯವ್ರಿಗೋಸ್ಕರ. ಸೊ ನನಗೋಸ್ಕರ ಒಂದು ಹದಿನೈದು ಪರ್ಸೆಂಟ್ ನನ್ನ ಪ್ರಕಾರ.
ಓಕೆ
ಸೊ ಆಡಿಯನ್ಸ್ ಪ್ರಕಾರ ಅಂತಲ್ಲ, ನೀವು ನೋಡಿದಾಗ ಏನಾಗುತ್ತೆ
ಅಲ್ಲ, ಅಟ್ಲೀಸ್ಟ್ ಅಟ್ಲೀಸ್ಟ್ ರಮ್ಯಾ ಅವ್ರಿಗೋಸ್ಕರ ಸಿನಿಮಾ ಮಾಡಿದಿರಿ, ಅಟ್ಲೀಸ್ಟ್ ರಮ್ಯಾ ಅವರ ಅಭಿಮಾನಿಗಳಾದ್ರೂ ಬಂದು ಸಿನಿಮಾ ನೋಡಬಹುದಾಗಿತ್ತಲ್ಲ.
ಅದೇನೋ ಗೊತ್ತಿಲ್ಲ. ಬಟ್ ನೆಕ್ಸ್ಟ್ ಪಿಕ್ಚರ್ ಮಾಡೋದು ನನಗೋಸ್ಕರ. ನಾನೇನು ಅನ್ನೋದು ಜ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಬರೀ ಕಿರ್ಚ್ತಾನೆ ಅದು ಇದು. ಬಟ್ ಯಾಕೆ ಯಾರು ಎಲ್ಲ ಫೋನ್ ಮಾಡಿ ಅಣ್ಣ ಅಣ್ಣ ನಮಸ್ಕಾರ ಅಣ್ಣ, ನಾನು ನಿಮ್ಮ ಫ್ಯಾನ್ ಅಣ್ಣ ಅಂತಾರೆ. ನಾನು ಬೈದ್ರೂ ಫ್ಯಾನ್ ಅಣ್ಣ ಅಣ್ಣ ಅಂತಾರೆ, ಫೋಟೋ ಇಟ್ಕೊಂಡು ಅಂತಾರೆ. ಯಾಕೆ ಅರ್ಥ ಇಲ್ವಾ ಮಾತಾಡೋದ್ರಲ್ಲಿ? ಇಲ್ವಾ? ನಾನು ಸೋಷಲ್ ಮೆಸೇಜ್ ಕೊಡೋ ವ್ಯಕ್ತಿ ಕೂಡ, ಲವ್ ಬೇರೆ ವಿಷಯ, ಬಟ್ ನೆಕ್ಸ್ಟ್ ಪಿಕ್ಚರ್ ಕೊಡೋದು Huccha Venkat ಕಣ್ಣು ನೋಡಬೇಕಂದ್ರೆ ಗುಂಡಿಗೆ ಇರಬೇಕು.
ಜೋಜೋಲಾಲಿ ಹೃದಯವೇ ಮಲಗು ಮಡಿಲಲ್ಲಿ, ಕಣ್ಣರೆಪ್ಪೆ ಮುಚ್ಚದಂತೆ ಕಾಯುವೆ ಒಡಲಲ್ಲಿ. ನಿನ್ನ ಪ್ರೀತಿ ಒಂದೇ ಸಾಕು ನನ್ನ ಬದುಕಲ್ಲಿ, ಮರೆತ ಕ್ಷಣವೇ ಸಾವು ಬರಲಿ ಒಂದೇ ಕ್ಷಣದಲ್ಲಿ. ಜೋಜೋಲಾಲಿ ಹೃದಯವೇ ಮಲಗು ಮಡಿಲಲ್ಲಿ, ಕಣ್ಣರೆಪ್ಪೆ ಮುಚ್ಚದಂತೆ ಕಾಯುವೆ ಒಡಲಲ್ಲಿ.
ಓಕೆ, ಈಗ ಯೂಟ್ಯೂಬ್ನಲ್ಲಿ ಇಷ್ಟೊಂದು ಫೇಮಸ್ ಆಗಿದ್ದೀರಾ ನೀವು, ಇಷ್ಟೊಂದು ಹಿಟ್ಸ್ಗಳು ಬಂದಿದೆ. I think satellite rates ಕೂಡ ತುಂಬ ಚೆನ್ನಾಗಿ ಸಿಕ್ಕಿರ್ಬೋದು ಹಾಗಿದ್ರೆ.
ಇಲ್ಲ, ಯಾರು ತೊಗೊತಾ ಇಲ್ವಲ್ಲ, ಯಾಕೆ ನೋವಿದೆ ನನಗೆ, ಯಾಕೆ ತೊಗೊಳ್ತಾ ಇಲ್ಲ? ಸಿನಿಮಾ ತೋರಿಸ್ತೀನಿ ಬೇಕಾದ್ರೆ, ಇಷ್ಟ ಇಲ್ಲ ಅಂದರೆ ಬೇಡ. ಸಿ ಫೋರ್ಸ್ ಯಾರನ್ನೂ ಮಾಡಲ್ಲ ನಾನು, ನಾನು ಯಾರಿಗೂ ಫೋರ್ಸ್ ಮಾಡಲ್ಲ. ಅವ್ರ ಇಷ್ಟ, ಅವ್ರು ಅವರು ನೋಡ್ತಾರೆ. ಬಟ್ ಯಾರು ನನಗೆ ಯಾಕೆ ಸ್ಯಾಟ್ಲೈಟ್ ತೊಗೊತಲ್ಲ, ಈ ನಾನು ನೊಂದಿದ್ದೀನಿ ಅಂತ ತೊಗೊಬೇಕು ಅಂತಲ್ಲ, ನನ್ನ ಕಲೆ ಹೋಗುತ್ತಲ್ವ, ನಾನು ಬದುಕಬೇಕಾ? ಬದುಕಿರೋದು ನಮ್ಮ ತಂದೆಗೋಸ್ಕರ ಅಷ್ಟೇ. ಬಟ್ ಯಾವತ್ತಾದರೂ ಒಂದಿನ ಇಲ್ಲೇ Huccha Venkat ಇಲ್ಲ ಅಂತ ಬರ್ಬೋದು.
ಒಂದು ವೇಳೆ ಈ ಕಾರ್ಯಕ್ರಮವನ್ನು ರಮ್ಯಾ ಅವರು ನೋಡ್ತಾ ಇದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಮನುಷ್ಯತ್ವ ಇಲ್ಲ ಬಿಡ್ರಿ ಅವ್ರಿಗೆ, ಆಫ್ ಮಾಡಿಬಿಡ್ರಿ ಟಿ ವಿ.
ಯಾವತ್ತೂ ನೀವು ಕಣ್ಣೀರು ಹಾಕಿದ್ನ ನೋಡಲಿಲ್ಲ. ಏನೇ ಬರಲಿ ನಾನು ಅದನ್ನು ಎದುರಿಸ್ತೀನಿ, ಏನೇ ಬರಲಿ ನಾನು ಅದನ್ನು ಫೇಸ್ ಮಾಡ್ತೀನಿ, ನಾನು ಅದನ್ನು ನಾನು ಎದುರುವಂಥ ವೆಂಕಟ್ ಅಲ್ಲ ನಾನು ಅಂತ ಹೇಳ್ತಿದ್ದಂಥ ವೆಂಕಟ್ ಇವತ್ತು ಕಣ್ಣೀರು ಹಾಕ್ತಾ ಇದ್ದೀರಿ.
ಅವ್ರು ಕಳ್ಕೊಂಡಿದ್ದು ಸೆಕೆಂಡ್ರಿ, ಮತ್ತೆ ನನಗೆ ಇನ್ನೊಂದು ಸಿನಿಮಾ ಮಾಡೋಕ್ಕಾಗಲ್ವಲ್ಲ ಅನ್ನೋದು
ಯಾಕೆ ಮಾಡೋಕ್ಕಾಗ್ತಿಲ್ಲ? ನೀವು ಹೇಳಿದ್ರಿ ಇನ್ನೊಂದು ಸಿನಿಮಾ ರೆಡಿ ಆಗ್ತಾದೆ ಸ್ಕ್ರಿಪ್ಟು.
ಎಲ್ಲ ಆಗ್ತಾಯಿದೆ. ಮೊನ್ನೆ ಒಬ್ಬರು ಪಾರ್ಟ್ನರ್ ಅಂತ ಬಂದರು, ತಿರುಗಿ ಇವಾಗ ಅವರು ಫೋನ್ ತೆಗಿತಾ ಇಲ್ಲ, ಅವರು ಮಾಡ್ತಾಯಿಲ್ಲ, ಅವರು ಆಟ ಆಡಿಸ್ತಾ ಇದ್ದಾರೆ. ಬಟ್ ಮಾಡ್ತೀನಿ, ಮಾಡಲ್ಲ ಅಂತಲ್ಲ, ಸ್ಟ್ರಗಲ್ ಮಾಡ್ತೀನಿ. ಬಟ್ ಬೇಕಿತ್ತ ನನಗೆ ಇವೆಲ್ಲ, ನನಗೆ ಅನಿಸುತ್ತೆ. ಇವತ್ತು ಅದೇ ದುಡ್ಡು ಇದ್ದರೆ ನಾನು ಸಿನಿಮಾ ಮಾಡ್ತೀನಿ, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ತಿರ್ಗಾ ಸೈಕಲ್ ಹೊಡೆದು ಮತ್ತೆ ಸ್ವತಂತ್ರ ಪಡೆ ಒಂಬತ್ತು ಶೆಡ್ಲು ಒಂದೊಂದು ಅಂತ. ಬಟ್ ನೆಕ್ಸ್ಟ್ ಪಿಕ್ಚರ್ ಮಾಡಿ ಸತ್ತೋಗ್ಬಿಟ್ರೆ ಖುಷಿ ಪಡ್ತೀನಿ. ಯಾಕಂದರೆ youtube ಅದು ಇದು ಅಂತ ನೀವೇನಂತೀರೋ ಅದು ಅದೇನಿಲ್ಲ, ನೆಕ್ಸ್ಟ್ ಪಿಕ್ಚರ್ ಕೊಡ್ತೀನಲ್ವ. ಯಾಕಂದರೆ ನೆಕ್ಸ್ಟ್ ಪಿಕ್ಚರ್ ನನ್ನ ಮನಸ್ಸಿಗೆ ನಿಜವಾದ Huccha Venkat ಏನು ಅನ್ನೋದು ಅದರಲ್ಲಿದೆ. ಇದರಲ್ಲಿ Huccha Venkat ಪ್ರೀತಿ ತೋರಿಸಿದ್ದೀನಿ, ಅದರಲ್ಲಿ ಕೋಪ ತೋರಿಸಿದ್ದೀನಿ, ಅದರಲ್ಲಿ ಸಮಾಜನ ಬದಲಾಯಿಸೋ ರೀತಿಗಳು ತೋರಿಸಿದ್ದೀನಿ, ಸಮಾಜ ಇರೋ ರೀತಿ ತೋರಿಸಿದ್ದೀನಿ, ಪ್ರೀತಿನೂ ತೋರಿಸಿದ್ದೀನಿ. ಬಟ್ ನೆಕ್ಸ್ಟ್ ಪಿಕ್ಚರ್ ನಾನು ಹೇಳಿಲ್ವ, ಒಂದೊಂದು ಡೇನು ನಾನು ಎಂಜಾಯ್ ಮಾಡೋ ಅಂಥದ್ದು. ಓಕೆ, ನೋಡೋಣ.
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ವೆಂಕಟ್ ಅವ್ರು ನಿಮ್ಮ ಅಭಿಮಾನಿಗಳಿಗೆ? ನಿಮ್ಮ ಕೈ ಹಿಡಿಲಿಲ್ಲ, ನಿಮ್ಮ ಸಿನಿಮಾವನ್ನು ಥಿಯೇಟ್ರಿಗೆ ಬಂದು ಯಾರು ಕೂಡ ನೋಡಲಿಲ್ಲ, ಆದರೆ ಯೂಟ್ಯೂಬ್ನಲ್ಲಿರುವಂಥ ಸಾಕಷ್ಟು ಜನ ಅಭಿಮಾನಿಗಳು, ಲಕ್ಷಾಂತರ ಮಂದಿ ನಿಮ್ಮ ಡೈಲಾಗ್ಗಳನ್ನು ಅಥವಾ ನಿಮ್ಮ ವಿಡಿಯೋಗಳನ್ನು ನೋಡಿ ಖುಷಿ ಪಟ್ಟಿದ್ದಾರೆ, ಲೈಕ್ಸ್ ಕೊಟ್ಟಿದ್ದಾರೆ, ವ್ಯೂಸ್ ಸಿಕ್ಕಿದೆ. ಅಟ್ಲೀಸ್ಟ್ ಅವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
Thanks a lot for you people who have seen Huccha Venkat songs and liked and following my principles. Especially I get a lot of messages saying, sir, I'm there with you, sir. I'll be there with you, sir. Even I'll respect girls, sir. A lot of people have changed. They're changing. I want these changes should be done from the heart. I'm not a time pass or entertainment person. I don't talk something to attract you people or to become a hero. I'm always a hero because I have led a life with principles. ಅರ್ಥ ಆಯ್ತಾ? ಇನ್ನು ಮಿಕ್ಕಿದ ನಿರ್ಮಾಪಕರಿಗೆ
ಓಕೆ, ನಿಮ್ಮ ಸಿನಿಮಾ ಸಕ್ಸಸ್ ಆಗದೆ ಇರೋದಕ್ಕೆ ಸಾಕಷ್ಟು ಜನ ಕಾರಣಕರ್ತರಿದ್ದಾರೆ ಇವತ್ತು. ಅವರೆಲ್ಲರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಕೊನೆಯದಾಗಿ?
ನಾನು ಎಕ್ಕಡ ಕೂಡ ನಿಮ್ಮ ಮುಂದೆ ಬರಲ್ಲ, ನೀವು ನನ್ನ ಹಿಂದೆ ಬರ್ತೀರ ಒಂದಲ್ಲ ಒಂದಿನ ನಿಮ್ಮ ಪ್ರಾಣ ಉಳಿಸ್ಕೊಳ್ಳೋಕ್ಕೆ.
ಕನ್ನಡಿಗರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಕನ್ನಡ ಸಂಘಟನೆಯವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸಂಘಟನೆಗಳಿಗೆ ಒಂದು ಮಾತು ಹೇಳ್ತೀನಿ, ಸಿನಿಮಾ ರಂಗದ ವಿಷಯದಲ್ಲೂ ಹೋರಾಟಗಳು ಮಾಡಿ. ಸಿನಿಮಾದವ್ರಿಗೂ ನೋವಿರುತ್ತೆ, ಅವ್ರಿಗೂ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಅವರು ಕನ್ಸುಗಳಿರುತ್ತೆ. ನಾವು ಯಾಕೆ ಇವತ್ತು ಒಂದು ಸಿನಿಮಾ ಸಿನಿಮಾ ಅಂತ ಸಾಯ್ತೀರಿ? ಇವತ್ತು ನನ್ನ ಕಣ್ಣೀರು ಇಲ್ಲಿ ಹಾಕ್ಬೇಕಿತ್ತ, ಅದು ಬೇಕಿತ್ತ? ನನ್ನ ಕಣ್ಣೀರನ್ನ ಬಚ್ಚಿಕೊಂಡು ನಾನು ಪ್ರೀತಿಸೋನ್ ಮುಂದೆ ಮಾತ್ರ ಹಾಕೋನು. ಇವತ್ತು ಇಲ್ಲಿ ಕಣ್ಣೀರು ಹಾಕಿದ್ದೀನಿ, ಬಟ್ ಕಣ್ಣೀರು ಬರ್ಸ್ಬಿಡ್ತೀನಿ ಕೆಲವ್ರಿಗೆ. ನೀವು ಐಟಮ್ ಸಾಂಗು ದುಡ್ಡುಗೋಸ್ಕರ ಅದು ಇದು ಮಾಡೋ ಕೆಲಸಗಳೆಲ್ಲ ಮಾಡಿದ್ರೆ ನಾನು ನಿಮ್ಮನ್ನ ಬದುಕಕ್ಕೆ ಬಿಡಲ್ಲ. ಇನ್ನು ಯಾರಾದರೂ ಪಾರ್ಟ್ನರ್ ಆಗಬೇಕು ಅಂತ ಬರ್ತೀರಾ ಬನ್ನಿ, ಇಲ್ಲ ಪ್ರೊಡ್ಯೂಸ್ ಮಾಡ್ತೀರಾ ಬನ್ನಿ, ಬಟ್ ಸಿನಿಮಾ ನನ್ನ ಸ್ಟೈಲಲ್ಲಿರಬೇಕು. ಪಾರ್ಟ್ ಟು ಬೇಕಾದ್ರೆ ಅದನ್ನು ನಾನು ಆಪ್ಷನ್ ಕೊಡ್ತೀನಿ ಇಲ್ಲಿರೋ ಪ್ರೊಡ್ಯೂಸರ್ಗಳಿಗೆ. ಯಾಕೆ ಭಯನ? ನಿಮ್ಮನ್ನು ಹೊಡಿತೀನಿ ಅನ್ನೋದಕ್ಕೆ ಭಯ ಒಂದಿರುತ್ತೆ, ಅಥವಾ ನಿಮ್ಮ ಮಾತು ಕೇಳಲ್ಲ ಅನ್ನೋದಕ್ಕೆ. ನೀವು ಪಿಕ್ಚರ್ಗೆ ದುಡ್ಡು ಹಾಕೋದು ಬಿಸ್ನೆಸ್ ಮಾಡೋಕ್ಕೆ, ಬಿಸ್ನೆಸ್ ಮಾತ್ರ ನೋಡಬೇಕು, ಸಬ್ಜೆಕ್ಟು ನೋಡಬೇಕು. ನೀವು ಏನು ನೋಡ್ತಾ ಇದ್ದೀರಾ ಈಗ? ಎಷ್ಟು ಪ್ರೊಡ್ಯೂಸರ್ಸ್ ಸಿನಿಮಾನ ಪ್ರೀತಿಸ್ತಾ ಇದ್ದೀರಾ, ಪೂಜಿಸ್ತಾ ಇದ್ದೀರಾ? ಹ್ಞೂ ಇವತ್ತು ನಾನು ಕಳ್ಕೊಂಡಿರೋದು ಏನಿಲ್ಲ, ಪಡ್ಕೊಂಡಿರೋದು ಏನಿಲ್ಲ, ಬಟ್ ಕಳ್ಕೊಂಡಿರೋದು ಒಂದು ನನ್ನ ಸಿನಿಮಾ ರಂಗನ. ನಾನು ಮತ್ತೆ ಸಿನಿಮಾ ಮಾಡ್ತೀನಿ, ನಮ್ಮ ಅಪ್ಪಂಗೆ ನೋವು ಕೊಡಲ್ಲ ಇನ್ನು, ನೋಡೋಣ. ಬಟ್ ಸಿನಿಮಾ ರಂಗಕ್ಕೆ ನಾನು ಸಿನಿಮಾ ರಂಗದಿಂದ ದೂರ ಹೋಗಲ್ಲ.
Okay, thank you so much Huccha Venkat ಅವರು, ಇಲ್ಲಿವರೆಗೆ ಬಂದು ನಿಮ್ಮ ನೋವುಗಳನ್ನು ಹಂಚ್ಕೊಂಡಿದ್ದೀರಿ, ನಿಮ್ಮ ಮುಂದಿನ ಕನಸುಗಳ ಬಗ್ಗೆ ಮಾತಾಡಿದ್ದೀರಿ. ನಿಮ್ಮ ಮುಂದಿನ ಕನಸುಗಳು ನನಸಾಗಲಿ ಅಂತ ನಾವು ಕೂಡ ಹಾರೈಸ್ತೀವಿ. Thank you so much.
Thank you.
ಇದು ಇವತ್ತಿನ ವಿಶೇಷ. ನೋಡ್ತಾ ಇರಿ ಸಮಯ ಸಮಾಚಾರ ನಿರಂತರ.
ಉಸಿರೇ ನನ್ನ ಬಾಳ ಉಸಿರೇ.
ಓ ಬೆಳಕೆ, ನನ್ನ ಬಾಳ ಬೆಳಕೆ, ನೀನು ಇಲ್ಲದ ಈ ಜೀವ ದೇವರಿಲ್ಲದ ಗುಡಿಯಂತಿದೆ. ಈ ಪ್ರೀತಿ ಎಂಬ ಹಿಂಸೆಯನ್ನು ತಾಳಲಾರೆನಾ.